ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ಇವತ್ತು ಬಂದು ನಾನು ಬೆಳಗ್ಗೆನೇ ಒಂದು 6 ಗಂಟೆ ಹಿಂಗೆ ವ್ಲಾಗ್ ಸ್ಟಾರ್ಟ್ ಮಾಡೀನಿ. ಅಂದ್ರೆ ನಾ ಊರಿಗೆ ಹೋಗೋದದ, ಹಾಗಾಗಿ ಇನ್ನು ಎಲ್ಲರೂ ಹೋಗ್ಲತ್ತೀವಿ, ನಮ್ಮ ಮನೆಯವರು ನಾನು ಎಲ್ಲ ಹೋಗ್ಲತ್ತಿದ್ದೀವಿ. ಅದ್ರ ಸಲುವಾಗಿ ಒಂದು 5 ಗಂಟೆಗೆ ಹಂಗೆ ನಾನು ಅಲಾರಾಮ್ ಇಟ್ಟೀನಿ. ಬಟ್ ಏಳಕ್ಕಂತೂ ನಾನು 6:30ಗೆ ಹಂಗೆ ಎದ್ದು ಸ್ನಾನ ಎಲ್ಲ ಮುಗಿಸ್ಕೊಂಡೀನಿ. ಯಾಕಂದ್ರೆ ಫಸ್ಟ್ ಸ್ನಾನ ಮುಗಿಸ್ಕೊಂಡಂದ್ರೆ ನನ್ನ ಕೆಲಸ ನಾನು ಮಾಡ್ಕೊಬೋದು, ಇಲ್ಲಾಂದ್ರೆ ಮತ್ತೆ ಪೆಂಡಿಂಗ್ ಬೀಳ್ತದಂತ ಸ್ನಾನ ಎಲ್ಲ ಮಾಡಿಕೊಂಡು ಸ್ಟಾರ್ಟ್ ಮಾಡೀನಿ. ಇನ್ನು ಫಸ್ಟ್ ಬಂದು ಕಿಚನ್ ಎಲ್ಲ ಕ್ಲೀನ್ ಮಾಡ್ಕೊಳತ್ತೀನಿ. ಇನ್ನು ನಾನು ಯಾಕಂದ್ರೆ ಇನ್ನು ಸ್ಟಿಕ್ಕರು ಅದು ಏನು ಭೀ ಹಚ್ಕೊಂಡಿಲ್ಲ, ರೆಡಿ ಭೀ ಆಗಿಲ್ಲ, ಡೈರೆಕ್ಟ್ ಸ್ನಾನ ಮಾಡೋದು ಕಿಚನ್ದಾಗ ಬಂದೀನಿ. ಯಾಕಂದ್ರೆ ಫಸ್ಟ್ ಟಿಫಿನ್ ಮಾಡಿಡಮಿ ಅಂತಂದು ಇವತ್ತು ಟಿಫಿನ್ಗೆಲ್ಲ ನಿನ್ನೆ ಇಡ್ಲಿ ಹಾಕಿದ್ದ, ಅದ್ರದ್ದೇ ಹಿಟ್ಟಿತ್ತು, ಅದೇ ಚಟ್ನಿ ಇತ್ತು, ಅದೇ ಹಾಕೊಂಡು ತಿನ್ನಿ ಹೋಗಮಂತ. ಆ್ಯಕ್ಚುಲಿ ನಮ್ಮ ಮನೆಯವರು ಹೊರಗೆ ಟಿಫಿನ್ ಮಾಡಮಿ ಅಂದಿರು, ಆದರೂ ನಾನು ಇಡ್ಲಿ ರವೆ ಇತ್ತು, ಹಾಗಾಗಿ ಮನೆಗೆ ಊಟ ಮಾಡಿ ಹೋಗ್ಲಕ್ಕ ಬರ್ತದೆ ಅಂತಂದು ನಾ ಇಡ್ಲಿ ಹಾಕ್ಲಕ್ಕ ಎಲ್ಲ ಇದು ಮಾಡ್ಲತ್ತೀನಿ. ಫಸ್ಟ್ ಕಿಚನ್ ಎಲ್ಲ ಕ್ಲೀನ್ ಮಾಡಿಕೊಂಡು ಇನ್ನು ಫ್ರಿಜ್ನಾಗಿಂದೆಲ್ಲ ಇಡ್ಲಿ ರವೆ ಮತ್ತು ಚಟ್ನಿ, ಇನ್ನು ಒಂದು ಸ್ವಲ್ಪ ಹಾಲಿದ್ವು, ಅಂದ್ರೆ ಒಂದು ಗ್ಲಾಸಷ್ಟು ಸಣ್ಣ ಗ್ಲಾಸಷ್ಟು ಹಾಲಿದ್ವು ಅವು, ಮತ್ತು ಸ್ವಲ್ಪ ಅನ್ನ ರಾತ್ರಿದು ಅನ್ನ ಇತ್ತು, ಅದೆಲ್ಲ ತೆಕ್ಕೊಂಡು ಹೊರಗೆ ಇಟ್ಕೊಂಡ್ನಿ. ಅಂದ್ರೆ ಊರಿಗೆ ಹೋಗ್ಲತ್ತೀವಿ ಅಂದ್ರೆ ಎಲ್ಲ ಖಾಲಿ ಮಾಡಿ ಹೋಗ್ಬೇಕಲ್ವ, ಹಾಗಾಗಿ ಎಲ್ಲ ತೆಗ್ದು ಖಾಲಿ ಮಾಡತ್ತೀನಿ. ಸ್ವಲ್ಪ ಎಕ್ಸ್ಟ್ರಾ ಎಷ್ಟು ಉಳಿತದ, ಹಾಗಾಗಿ ಅವತ್ತಿನ ದಿನವೇ ನಾವು ಹೊರಗೇನು ಟಿಫಿನ್ ಮಾಡಲ್ಲ, ಮನೆಗೆ ಮಾಡ್ಕೊಂಡು ಊಟ ಮಾಡಿ ಹೋಗ್ತೀವಿ. ಹಾಗಾಗಿ ಇನ್ನು ಎಲ್ಲ ತೆಗೆದಿಟ್ಕೊಂಡು ಇನ್ನು ಇಡ್ಲಿಗೆ ಎಲ್ಲ ರೆಡಿ ಮಾಡ್ಲತ್ತೀನಿ. ಅಂದ್ರೆ ಇಟ್ಕೊಂಡು ಕಂಪಲ್ಸರಿ ಇಡ್ಲಿ ಅಂತೂ ಕಂಪಲ್ಸರಿ ಬೇಕೇ ಬೇಕು ಮನ್ಯಾಗ. ಇಡ್ಲಿ ದೋಸೆ ಮಾಮೂಲು ಟಿಫಿನ್ ಆದ್ರೆ ತಿನ್ಲಾಕ ಸ್ವಲ್ಪ ಇದೇ ಆಯ್ತದಲ್ವ, ಹಾಗಾಗಿ ಇಡ್ಲಿ ದೋಸೆ ಕಂಪಲ್ಸರಿ ಬೇಕು. ಇನ್ನು ಈ ಕಡೆಲ್ಲ ಇಡ್ಲಿಗೆ ಹೆಸರಿಟ್ಟು ಇನ್ನು ಈ ಕಡೆ ನಾನು ಅಮ್ಮು ಜಾನುಗ ಸ್ನಾನಕ್ಕಂತ ನೀರು ಇಡ್ಲತ್ತೀನಿ. ಯಾಕಂದ್ರೆ ಬೆಳಗ್ಗೆ ಆ್ಯಕ್ಚುಲಿ ತಣ್ಣ ನೀರೇ ಹಾಕೊಲತ್ತಾರ, ತಣ್ಣ ನೀರು ಹಾಕೊಂಡ್ರು ಭೀ ಬಟ್ ಈಗ ಸ್ವಲ್ಪ ಜಲ್ದಿನೇ ಸ್ನಾನ ಅದು ಮಾಡಬೇಕಲ್ವ, ಹಾಗಾಗಿ ಸ್ವಲ್ಪ ನೀರು ಗರಂ ಇಡಮಿ ಅಂತಂದು. ಮತ್ತು ರಾತ್ರಿ ಭೀ ಸ್ವಲ್ಪ ಯಾಕೋ ಏನೋ ಅಮ್ಮಗೂ ಸ್ವಲ್ಪ ಉರಿ ಭೀ ಬಂದೀವು. ನಿನ್ನೆ ಅವ್ರ ಫ್ರೆಂಡ್ ಬಾಲಿಕಿ ಅಂದ್ರೆ ಹೋಗಿ ಆಟ ಆಡಿ ಬಂದಾಳ ಒಂದು 2-3 ಗಂಟೆ, ಅಲ್ಲಿ ಏನು ಅಂಜಾಳೋ ಏನು ಮಾಡ್ಯಾಳೋ ಗೊತ್ತಿಲ್ಲ, ಬಟ್ ರಾತ್ರಿ ಎಲ್ಲ ಉರಿ ಬಂದೆವು. ಹಾಗಾಗಿ ಸುಮ್ಮನೆ ತಣ್ಣೀರ್ಲಿಂತ ಯಾಕಂತ ಬಿಸಿನೀರು ಇಟ್ಟೀನಿ ತೊಳ್ಕೊಳಕ, ಮೈ ತೊಳ್ಕೊಳಕ. ಇನ್ನು ರಾತ್ರಿ ಅಂದ್ರೆ ರಾತ್ರಿ ಇಲ್ಲ, ಇವು ನಿನ್ನೆ ಆ್ಯಕ್ಚುಲಿ ನಿನ್ನೆ ಮಧ್ಯಾಹ್ನ ಟೈಮಿಗೆ ತೊಳ್ದಿದ್ದು ಸಾಮಾನು ಇದ್ವು, ಅವೆಲ್ಲ ಸಾಮಾನೆಲ್ಲ ಹಾಕೊಳತ್ತೀನಿ. ಇನ್ನು ರಾತ್ರಿ ಅಂತೂ ಸಾಮಾನು ತೊಳ್ಯಕ್ಕವ. ಇನ್ನು ನಂಗಂತೂ ಊರಿಗದು ಹೋಗ್ಲಕ್ಕಿದ್ರೆ ಜಾಸ್ತಿ ಸಾಮಾನುಗಳು ಇರ್ತಾವೆ ತೊಳಿಲಕ್ಕ. ಹಾಗಾಗಿ ಇನ್ನು ಇವೆಲ್ಲ ಸ್ವಲ್ಪ ಖಾಲಿ ಮಾಡ್ಕೊಂಡು ಅಂದ್ರೆ ಇನ್ನು ಮತ್ತೆ ಬೇರೆ ತೊಳ್ಕೊಬೋದಲ್ಲ, ಅದ್ರ ಸಲುವಾಗಿ ನಾವೆಲ್ಲ ರ್ಯಾಕಿಗೆಲ್ಲ ಹಾಕಿ ಹಾಕಿ ನಾ ರಾತ್ರಿ ಸಾಮಾನು ತೊಳಿಲತ್ತೀನಿ. ಇನ್ನು ಮತ್ತೆ ಈಗೊಮ್ಮೆ ತೊಳಿಬೇಕು, ಮತ್ತು ಇಡ್ಲಿ ಹಾಕಿ ಊಟ ಮಾಡಿ ಇಡ್ಲಿ ಸಾಮಾನು ಎಲ್ಲ ಮತ್ತೆ ಖಾಲಿ ಮಾಡಿ ಇರ್ತಾವಲ್ವ, ಅವೆಲ್ಲ ಒಂದು ಸರ್ತಿ ತೊಳ್ಕೊಬೇಕು. ಹಾಗಾಗಿ ಫಸ್ಟ್ ಇವಿಷ್ಟು ತೊಳ್ಕೊಂಡಂದ್ರೆ ಖಾಲಿ ಟೈಮ್ ಯಾವಾಗ ಖಾಲಿ ಇರ್ತೀನಲ್ವ ಆವಾಗ ತೊಳ್ಕೊಂಬಿಡ್ತೀನಿ ಇವಿಷ್ಟು ಫಸ್ಟು. ಹಾಗಾಗಿ ಈಗ ತೊಳ್ಕೊಲತ್ತೀನಿ ಸಾಮಾನೆಲ್ಲ.
ಇನ್ನು ನಾನು ಇಷ್ಟೆಲ್ಲ ಮಾಡತನ ಇದು ನಮ್ಮ ಮನೆಯವ್ರು ಭೀ ಸ್ನಾನಕ್ಕೆ ಹೋಗಿರೋ ಅವಾಗೆ. ಇನ್ನು ಅಮ್ಮು ಜಾನು ಎದ್ದು ಅವ್ರು ಭೀ ಬಾತ್ರೂಮ್ ಅದು ಹೋಗ್ಯಾರ. ಎಲ್ಲ ಅವ್ರದ್ದೆಲ್ಲ ಬಾತ್ರೂಮು ಬ್ರಷ್ಷು ಎಲ್ಲ ಮುಗೀತು ಅಂದ್ರೆ ನಾವು ಇದು ಮಾಡ್ಕೋಬೇಕಂತಂದು ಒಂದು ಸ್ವಲ್ಪ ಮುಂಜಾನೆ ಅಂದ್ರೆ ಇವತ್ತು ಊರಿಗೆ ಹೋಗೋದದಲ್ವ, ಸ್ವಲ್ಪ ಗಡಿಬಿಡಿನೇ ಹೆಚ್ಚಿಗೆ. ಆ್ಯಕ್ಚುಲಿ ಬೈಕ್ ಮೇಲೆ ಹೋಗೋದಿತ್ತು ಅಂದ್ರೆ ಗಡಿಬಿಡಿ ಇರಲ್ಲ, ಬಟ್ ಬಸ್ಸಿಗೆ ಅದು ಹೋಗ್ಲತ್ತೀನಿ. ಹಾಗಾಗಿ ಸ್ವಲ್ಪ ಗಡಿಬಿಡಿ, ಬಸ್ ಮಿಸ್ ಆಯ್ತು ಅಂದ್ರೆ ಇದು ಆಯ್ತದ. ಹಾಗಾಗಿ ಇನ್ನು ಆ್ಯಕ್ಚುಲಿ ಬಸ್ ಗಾಡಿಗೆ ಭೀ ಹೋಗ್ಲತ್ತೀನಿ, ಬಸ್ಸಿಗೆ ಭೀ ಹೋಗ್ಲತ್ತೀನಿ. ಹಾಗಾಗಿ ಇನ್ನು ಗಾಡಿ ಮೇಲೆ ಅಂದ್ರೆ ಯಾವ ಊರಿಗೆ ಹೋಗ್ಲತ್ತೀವಿ ಅಂದ್ರೆ ನಾನು ನಮ್ಮ ಮನೆಯವ್ರದ್ದು ಅತ್ತೆ ಊರಿಗೆ ಹೋಗ್ಲತ್ತೀನಿ, ನಮ್ಮ ಅತ್ತೆ ಊರಿಗೆ ನಮ್ಮ ಮನೆಯವ್ರು ಹೋಗ್ಲತ್ತಾರ. ಅಂದ್ರೆ ಅರ್ಥ ಆಗಿಲ್ಲಲ್ವ ನಿಮ್ಗೆ? ನಾನು ನನ್ನ ತವ್ರ ಮನೆಗೆ ಹೋಗ್ಲತ್ತೀನಿ, ನಮ್ಮ ಮನೆಯವರು ಅವ್ರ ತವ್ರ ಮನೆಗೆ ಹೋಗ್ಲತ್ತಾರ. ಹಾಗಾಗಿ ಅಂದ್ರೆ ನನ್ಗೆ ಸ್ವಲ್ಪ ಜಹೀರಾಬಾದ್ ತನಕ ಇವರು ಗಾಡಿ ಮೇಲೆ ಕರ್ಕೊಂಡು ಹೋಗಿ ನನ್ಗೆ ಮಕ್ಳಿಗೆ ಅಲ್ಲಿಂದ ನಾನು ಬಸ್ಸಿಗೆ ಹೋಗ್ತೀನಿ, ಇವರು ಈ ಕಡೆ ಗಾಡಿಗೆ ಹೋಗ್ತಾರೆ. ಹಾಗಾಗಿ ಇದು ಸ್ವಲ್ಪ ಗಡಿಬಿಡಿ, ಯಾಕಂದ್ರೆ ಜಹೀರಾಬಾದ್ಲಿಂತ ನಮ್ಮ ಊರಿಗೆ ಬಸ್ ಮಿಸ್ ಆಯ್ತಂದ್ರೆ ನನ್ಗೆ ಮತ್ತೆ ಪ್ರಾಬ್ಲಮ್ ಆಯ್ತದ. ಹಾಗಾಗಿ ಸ್ವಲ್ಪ ಜಲ್ದಿ ಜಲ್ದಿನೇ ಮಾಡ್ಕೊಳತ್ತೀನಿ. ಇನ್ನು ಉಳ್ದಿದ್ದು ಸಾಮಾನೆಲ್ಲ ತೊಳ್ಕೊಂಡು ಇಟ್ಕೊಂಡು ಇವು ಭೀ ಇಡ್ಲಿ ಹಾಕಿವು ಅವೆಲ್ಲ ತೊಳ್ಕೊಂಡು ಸಾಮಾನು ಅವೆಲ್ಲ ಅಷ್ಟು ತೊಳ್ದು ಇಟ್ಕೊಳತ್ತೀನಿ. ಫಸ್ಟ್ ಇಡ್ಲಿಗೆ ಹಾಕಿಟ್ಟಿನಿ, ಯಾಕಂದ್ರೆ ಇಡ್ಲಿ ನಾನು ಈ ಕಡೆ ಸಾಮಾನೆಲ್ಲ ತೊಳ್ಕೊಂಡು ಅಮ್ಮು ಜಾನುಗೆಲ್ಲ ಸ್ನಾನ ಮಾಡ್ಸತನ ಆ ಕಡೆ ಇಡ್ಲಿ ರೆಡಿ ಆಯ್ತವ. ಚಟ್ನಿ ಆಲ್ರೆಡಿ ನಿನ್ನಿಂದೆ ಅದ. ಹಾಗಾಗಿ ಇನ್ನು ಇವೆಲ್ಲ ಸಾಮಾನೆಲ್ಲ ತೊಳ್ಕೊಂಬತನ ಅವ್ರು ಭೀ ಎಲ್ಲ ಮುಗಿಸ್ಕೊಂಬಂದಿರು. ಇನ್ನು ನಮ್ಮ ಮನೆಯವರು ಎಲ್ಲ ಬೆಡ್ಡು ಅದೆಲ್ಲ ತೆಗ್ದು ಅವ್ರು ಭೀ ಹೆಲ್ಪ್ ಮಾಡತ್ತಿರು. ಅಂದ್ರೆ ಊರಿಗೆ ಹೋಗೋದಿತ್ತು ಅಂದರೂ ಸ್ವಲ್ಪ ಗಡಿಬಿಡಿ ಹೆಚ್ಚಿಗೆ ಇರ್ತದಲ್ವ, ಹಾಗಾಗಿ ಸ್ವಲ್ಪ ಹೆಲ್ಪ್ ಅಂತೂ ಕಂಪಲ್ಸರಿ ಮಾಡ್ತಾರೆ. ಇನ್ನು ಈ ಕಡೆ ಎಲ್ಲ ಸಾಮಾನೆಲ್ಲ ತೊಳೆದಿಟ್ಕೊಂಡು ಎಲ್ಲ ಮಾಡಿ ನಾನು ಸ್ವೀಟ್ ಕಾರ್ನ್ ಇದ್ವು ಮನ್ಯಾಗ, ಅಂದ್ರೆ ಮಾರ್ಕೆಟ್ಗೆ ಹೋಗಿ ಬಂದಿರು. ಆ್ಯಕ್ಚುಲಿ ಊರಿಗೆ ಹೋಗೋದಿಲ್ಲ ಅಂತಂದು ಮಾರ್ಕೆಟ್ಗೆ ಹೋಗಿರು. ಇನ್ನು ಮಾರ್ಕೆಟ್ಗೆ ಹೋಗಿ ಬಂದಿದ್ಮೇಲೆ ಸ್ವೀಟ್ ಕಾರ್ನ್ ಇದ್ವು, ಮೂರು ಇದ್ವು. ಇನ್ನು ಮೂರು ಎಲ್ಲಿ ಕುದಿಸ್ಲಿ ಅಂತಂದು ಒಂದೆರಡು ಕುದಿಸ್ಲತ್ತೀನಿ. ಇನ್ನು ಊರಿಗೆ ಹೋಗೋದಿದ್ರು ಭೀ ಇಷ್ಟೆಲ್ಲ ಅಡ್ಗೆ ಮಾಡ್ತೆ ಅನ್ಕೊನ್ಬೋದು, ಬೇಕಾಯ್ತದ ಕಂಪಲ್ಸರಿ. ಇನ್ನು ಟಿಫಿನ್ ಅಂತೂ ಕಂಪಲ್ಸರಿ. ಇನ್ನು ಬಸ್ಸಿಗೆ ಹೋಗ್ಲತ್ತ ಅಂದ್ರೆ ಕಂಪಲ್ಸರಿ ಏನರ ಸ್ನ್ಯಾಕ್ಸ್ ಬೇಕಾಯ್ತದಲ್ವ ಮಕ್ಕಳಿಗೆ. ಇನ್ನು ಅಲ್ಲಿ ಹೊರಗಿಂದೆಲ್ಲ ಎಲ್ಲಿ ಇಸ್ಕೊಡಮಿ ಅಂತಂದು ನಾವು ಹೊರಗೆ ಏನರ ಇದ್ರು ಭೀ ಫ್ರೂಟ್ಸು ಜಾಪಳ್ಕಾಯಿ ಹಂಗೆ ತೊಗೋತೇವೆ ನಮ್ಮ ಮನೆಯವರು ನಾನು ಗಾಡಿ ಮೇಲೆ ಹೋಗೋದಿದ್ದರು. ಬಟ್ ಈಗ ನಾನು ಒಬ್ಬಾಕಿನೇ ಈಗ ಬಸ್ಸಿಗೆ ಹೋಗ್ಬೇಕಲ್ವ, ಹಾಗಾಗಿ ನಾ ಹೊರಗೆ ಎಲ್ಲಿ ಇಳೀಲಿ ಮಕ್ಳಿಗೆ ಬಿಟ್ಟೀಗ ಬಸ್ನಾಗಿನ ಕೆಳಗೆ ಅಂತಂದು ನಾನು ಮನೆಗೆ ಸ್ವೀಟ್ ಕಾರ್ನ್ ಇದ್ವು, ಅವೇ ಸ್ವೀಟ್ ಕಾರ್ನು ಕುದಿಸ್ಕೊಮಿ ಮತ್ತು ಕುದಿಸ್ಕೊಂಡು ಬಸ್ನಾಗ ಕುಂತು ತಿಂತಾರೆ ಮಕ್ಕಳು ಅಂತಂದು ಕುದಿಸಿಡ್ಲಕ್ಕ ಇಡ್ಲತ್ತೀನಿ. ನಾ ಅಲ್ಲಿ ತನಕ ನಮ್ಮ ಮನೆಯವ್ರು ಭೀ ಬೆಡ್ ಅದು ತೆಗ್ದಿರಲ್ವ, ಕಸ ಅದು ಹುಡ್ಕೊಂಡು ಬಂದೀನಿ, ರೂಮೆಲ್ಲ ಹೋಗಿ ಉಡ್ಕೊಂಡು ಎಲ್ಲ ಮಾಡಿ ಬರತನ ಈ ಕಡೆ ಇಡ್ಲಿ ಭೀ ಆಗಿವು, ಅವೆಲ್ಲ ಇಡ್ಲಿ ತೆಕ್ಕೊಲತ್ತೀನಿ. ಸ್ವಲ್ಪ ಆರ್ಲಕ್ಕೆ ಇಟ್ಟಂದ್ರೆ ಸ್ವಲ್ಪ ಜಲ್ದಿ ಜಲ್ದಿ ತಿಂತಾರಲ್ವ ಮಕ್ಕಳದು. ಇದೆಲ್ಲ ಇಡ್ಲಿ ಆರ್ಲಕ್ಕೆ ಇಟ್ಟು ಅಮ್ಮು ಜಾನ್ಗ ಸ್ನಾನ ಆಲ್ರೆಡಿ ಕಸದು ಹುಡ್ಗ್ಯಾಕಿ ಸ್ನಾನ ಮಾಡಿಸಿದವ್ರಿಗೆ ಅವ್ರು ರೆಡಿ ಆಗ್ಲತ್ತಿರು, ಬಟ್ಟೆ ಅದು ಕೊಟ್ಟಿದ್ದ ನನ್ನ ಮನೆಯವ್ರು ಹಾಕ್ಲತ್ತಿರು. ನಾನು ಇಡ್ಲಿ ಅದು ತೆಗಿಲತ್ತೀನಿ. ಇನ್ನು ಅವರಿಗೆ ರೆಡಿ ಮಾಡಿ ಅದು ಮಾಡತನ ಇವು ಇಡ್ಲಿ ಭೀ ಆರ್ತಾವಲ್ವ, ಹಾಗಾಗಿ ಅಂದ್ರೆ ಇವತ್ತು ಎಲ್ಲ ಒಂದೇ ಪ್ಲೇಟ್ನಾಗ ತೆಗಿಲತ್ತೀನಿ ಅಷ್ಟು ಇಡ್ಲಿ. ಎಲ್ಲರೂ ಕುಂತು ಒಂದೇ ಪ್ಲೇಟ್ನಾಗ ತಿಂಬಾರ ಅಂತಂದು ಎಲ್ಲ ತೆಗ್ದು ಮತ್ತು ಇವು ಒಂದು ದಮ್ ತೊಳಿಬೇಕಂದ್ರೆ ಈಗ ಇಡ್ಲಿ ತಿಂದೆವು ಅವೆಲ್ಲ ಇಡ್ಲಿ ಪಾತ್ರೆಗಳು, ಮತ್ತು ಆ ಕಡೆ ಕುಕ್ಕರ್ ಇಟ್ಟಿನಲ್ವ ಕುಕ್ಕರು, ಮತ್ತು ಚಾದು ಅವೆಲ್ಲ ಒಂದು ಸರ್ತಿ ಮತ್ತೊಂದು ನಮಗೆ ಆಲ್ರೆಡಿ ಒಂದು ಸರ್ತಿ ತೊಳ್ದೀನಿ, ಮತ್ತೊಂದು ಸರ್ತಿ ಕಂಪಲ್ಸರಿ ಹೇಳಲೆ ಅಂದರು ನನ್ಗೆ ಮನೆಗಿದ್ದರು ಎಷ್ಟು ಸಾಮಾನು ಕಮ್ಮಿ ಬೀಳ್ತವೆ, ಊರಿಗೆ ಹೋಲತ್ರ ಹೆಚ್ಚಿಗೆ ಬೀಳ್ತವೆ. ಹಾಗಾಗಿ ಹೆಚ್ಚಿಗೆ ತೊಳೆದಿಟ್ಟು ಹೋಗ್ಬೇಕಾಯ್ತದ ನಾನು. ಇನ್ನು ಮತ್ತು ಅದ್ರಾಗ ಭೀ ಸ್ವಲ್ಪ ಒಂದೇ ಗ್ಲಾಸಷ್ಟು ಹಾಲು ಉಳ್ದವ, ಇನ್ನು ಅವೆಲ್ಲ ತೊಳ್ಕೊ ಚಹಾ ಮಾಡ್ಬೇಕಾಯ್ತದ. ಇನ್ನು ಎಲ್ಲರೂ ಕುಂತು ಒಂದೇ ಪ್ಲೇಟ್ನಾಗ ಊಟ ಮಾಡ್ಲತ್ತಿದ್ದೇವೆ. ಮತ್ತು ಹೆಚ್ಚಿಗೆ ಸಾಮಾನು ಬೀಳ್ತಾವಂತ ಎಲ್ಲ ಒಂದ್ರಾಗೆ ಕುಂತು ಊಟ ಮಾಡ್ಲತ್ತಿದ್ದೇವೆ. ಇನ್ನು ಮುಂಜಾನೆ ಮುಂಜಾನೆ ಅಲ್ವಾ, ಒಂದು 6, 6:30 ಹಂಗೆ ಸ್ವಲ್ಪ ಮಕ್ಕಳು ಅಷ್ಟೊಂದು ಹಸು ಆಗಿರಲ್ಲ, ಅವರು ಊಟ ಮಾಡಿರಲ್ಲ. ಹಾಗಾಗಿ ಅವ್ರ ಕೂಡ ಮಾತಾಡ್ಕೋತ ಅವ್ರಿಗೆ ಜಾನುಗೂ ನಾ ತಿನ್ನಿಸ್ತೀನಿ, ಅಮ್ಮಗೂ ಅವ್ರು ತಿನ್ನಿಸ್ತಾರೆ. ಹಾಗಾಗಿ ಇಬ್ಬರು ಊಟ ಮಾಡ್ಲತ್ತಿದ್ದೇವೆ ಎಲ್ಲರೂ ಒಂದೇ ತಲೆ ಕುಂತು. ಇನ್ನು ಇಷ್ಟು ಮುಂಜಾನೆ ಅಲ್ವಾ, ಇವತ್ತು ಸ್ವಲ್ಪ ಜಲ್ದಿ ಎದ್ದಾರ, ಎಲ್ಲ ಜಲ್ದಿ ರೆಡಿ ಆಗ್ಯಾರ. ಜಾನು ಅಂತೂ ಸ್ವಲ್ಪ ಸೈಲೆಂಟ್ ಆಗಿದ್ದಳು, ಸಪ್ಪಗಿದ್ದಳು. ಅಂದ್ರೆ ಜಲ್ದಿ ಆಕಿನ ಇಷ್ಟಲಿಂದ ಆಕಿ ಎದ್ರೆ ಹೆಂಗಾರ, ಇನ್ನು ನಾವು ಎಬ್ಸಿದೇವಲ್ವ, ಹಾಗಾಗಿ ಸ್ವಲ್ಪ ಸೈಲೆಂಟೇ ಇದ್ದಳು. ಇನ್ನು ಊರಿಗೆ ಹೋಗೋದದಲ್ವ, ಸ್ವಲ್ಪ ಯಾವಾಗ ಭೀ ಊರಿಗೆ ಹೋಗೋದಂದ್ರೆ ಕ್ಯೂರಿಯಾಸಿಟಿಲಿಂತ ಇರ್ತಿರು, ಬಟ್ ಈ ಸರ್ತಿ ಸ್ವಲ್ಪ ಸೈಲೆಂಟ್ ಹಳ ಜಾನು. ನಾ ಹಸು ಭೀ ಆಗಲ್ಲ ಮುಂಜಾನೆ ಹೆಂಗೋ ಏನೋ ಒತ್ಲತ್ತಿದ್ದೇವೆ, ಹೊಟ್ಟೆಗೆ ಹಾಕೊಲತ್ತಿದ್ದೇವೆ. ಯಾಕಂದ್ರೆ ಮತ್ತು ಊರಿಗೆ ಅದು ಹೋಗತನ ಹಸು ಆಯ್ತವಂತಂದು. ಇನ್ನು ನಾನು ಜಾನುನ ಇಷ್ಟೇ ಉಣ್ತೀನಿ ಅಷ್ಟೇ ಉಣ್ತೀನಿ ಅಂತ ಹೇಳತ್ತಿಳು. ನಿಮಗೆಲ್ಲ ಹೆಂಗೈತದ ಹೆಂಗಿಲ್ಲ ನನ್ಗೆ ಕಮೆಂಟ್ ಮಾಡಿ ಹೇಳ್ರಿ. ಇನ್ನು ಟಿಫಿನ್ ಎಲ್ಲ ಮಾಡಿ ನಾನು ಮತ್ತು ಹಾಲವಲ್ವ ಸ್ವಲ್ಪ ಅಷ್ಟು ಈಗ ಅವ್ರು ಆಲ್ರೆಡಿ ಇಬ್ಬರು ಅಮ್ಮು ಜಾನುಗೆ ಹಾಲು ಕೊಡ್ಬೇಕಂದ, ಅವರಿಬ್ಬರು ಆಲ್ರೆಡಿ ಇಡ್ಲಿ ತಿಂದಾರ. ಹಾಗಾಗಿ ಅವ್ರೇನು ತಿಂಬಲ್ಲರು ಏನಿಲ್ಲ ಅಂತಂದು ನಾನು ಸ್ವಲ್ಪ ಸ್ವಲ್ಪ ಹಾಲು ಒಂದು ಗ್ಲಾಸ್ ಅವ. ಇನ್ನು ನಾನು ಮಾಡ್ದೆ ಅಂದ್ರೆ ನಮ್ಮ ಮನೆಯವ್ರಿಗೆ ನನ್ಗೆ ಒಂದು ಅರ್ಧ ಗ್ಲಾಸ್ ಆಯ್ತಾವೆ. ಮತ್ತು ಬಿಟ್ಟು ಹೋದಂದ್ರೆ ಸ್ವಲ್ಪ ಖರಾಬ್ ಆಯ್ತವ. ಆ್ಯಕ್ಚುಲಿ ನಮ್ಮ ಮನೆಯವರು ನಾಳೆಗೆ ಬರ್ತಾರೆ, ನಾನು ಇವತ್ತು 4-5 ದಿನ ಆಯ್ತವ. ಹಾಗಾಗಿ ಸ್ವಲ್ಪ ಲೇಟ್ನ ಎಲ್ಲ ಇದ್ದಿವೆಲ್ಲ ಮಾಡ್ಕೊಳತ್ತೀನಿ ಹಾಲು ಚಹಾ. ಇನ್ನು ಇದ್ದಿವು ಸಾಮಾನು ಇದ್ವಲ್ವ ಅದ್ರಾಗೆ ಮತ್ತು ಇವು ಭೀ ತೊಳೆದಿಟ್ಟು ತೊಳ್ದಿಲ್ಲತ್ತೀನಿ ಸಾಮಾನುಗಳು. ಹೊಸ ಸಾಮಾನು ತೊಳ್ಕೊಂಡು ಅಂದ್ರೆ ಮತ್ತು ನಮ್ಮ ಮನೆಯವ್ರು ನಾಳೆಗೆ ಬರ್ತಾರಲ್ವ, ಅವ್ರಿಗೆ ಕೆಲಸ ಕಮ್ಮಿ ಆಯ್ತದ. ಇಲ್ಲ ನಾನೆಲ್ಲ ಎಲ್ಲಿಂದಲೇ ಬಿಟ್ಟು ಹೋದಂದ್ರೆ ಬರತನ ಎಲ್ಲ ಗಲೀಜು ಭೀ ಸ್ಮೆಲ್ ಬರ್ತದೆ, ಮತ್ತು ನಮ್ಮ ಮನೆಯವ್ರಿಗೆ ಹೆಚ್ಚಿಗೆ ಕೆಲಸ ಆಯ್ತದ, ಮತ್ತು ಜಿಳ್ಳಿಗಳದು ಬರ್ತವೆ. ಹಾಗಾಗಿ ಅಷ್ಟು ಫಸ್ಟ್ ಕ್ಲೀನ್ ಮಾಡಿಟ್ಟೆ ಹೋಗ್ತೀನಿ ಯಾವಾಗ ಭೀ ಊರಿಗೆ ಹೋಗೋದಿತ್ತು ಅಂದ್ರೆ. ಹಾಗಾಗಿ ಅಷ್ಟು ಸಾಮಾನುಗಳೆಲ್ಲ ತೊಳಿಲತ್ತೀನಿ ನಾನು. ಇನ್ನು ಏನರ ಇದ್ರೆ ಭೀ ನಮ್ಮ ಮನೆಯವ್ರು ಅದು ತಂದು ಕೊಡ್ತಾರೆ. ಇನ್ನು ಅಲ್ಲಿ ಇಲ್ಲಿ ಏನು ಭೀ ಮೆಸಿ ಮೆಸಿ ಮಾಡಿ ಹೋಗಲ್ಲ, ಎಲ್ಲ ಕ್ಲೀನ್ ಮಾಡೇ ಊರಿಗೆ ಹೋಗ್ತೀನಿ. ಯಾಕಂದ್ರೆ ಅಲ್ಲಿಂದ ಬಂದ ಮೇಲೆ ಭೀ ಫಸ್ಟು ಮೈಂಡ್ ಫ್ರೆಶ್ ಇರಲ್ಲ ಅಲ್ವಾ, ಮನೆಗೆ ಬರೋದು ನೋಡತನ ಇಲ್ಲೆಲ್ಲ ಕೆಲಸ ಇಲ್ಲಿಂದಲೇ ಇತ್ತು ಅಂದ್ರೆ ಮತ್ತು ಹೈರಾಣ ಆಯ್ತದ, ಅದು ನೋಡ್ರೆ ಜೀವ ಧಸ್ ಅಂತದ. ಅದ್ರ ಸಲುವಾಗಿ ಫಸ್ಟ್ ಎಲ್ಲ ಕ್ಲೀನ್ ಮಾಡಿಕೊಂಡೇ ಹೋಗ್ತೀನಿ ನಾನು ಊರಿಗೆ ಹೋಗೋದಿದ್ದರು. ಇನ್ನು ಚಹಾ ಆಗಿತ್ತು, ನಾನು ಸಾಮಾನು ತೊಳ್ಕೊಂಬತ್ತಾನೆ ನಾವು ಚಹಾ ಭೀ ತೊಳಿಲತ್ತೀನಿ, ಚಹಾ ಸೋಸ್ಕೊಂಡು ಅವು ಸಾಮಾನು ಭೀ ತೊಳಿಲತ್ತೀನಿ. ಒಂದು ಇಡಲ್ಲ, ಎಲ್ಲ ಕ್ಲೀನ್ ಮಾಡಿ ಹೋಗ್ತೀನಿ ಊರಿಗೆ ಅದು ಹೋಗೋದಿದ್ದರು ಭೀ.
ಇನ್ನು ನಮ್ಮ ಮನೆಯವ್ರದ್ದು ಚಹಾ ಅದು ತೊಗೊಂಡು ಹೋಗಿರು. ಇನ್ನು ಇವು ಸಾಮಾನು ತೊಳೆದಿಟ್ಟಿನಲ್ವ, ಅದ್ರ ಮೇಲೆಲ್ಲ ನಾನು ಏನರ ಕ್ಲಾತು ಮುಚ್ಚಿಟ್ಟು ಹೋಗ್ತೀನಿ. ಹಾಗಾಗಿ ಯಾಕಂದ್ರೆ ಧೂಳಿ ಅದು ಬೀಳಲ್ಲಲ್ವ, ಹಾಗಾಗಿ ಎಲ್ಲ ಸಾಮಾನೆಲ್ಲ ತೊಳ್ಕೊಂಡು ಅದ್ರ ಮೇಲೆಲ್ಲ ಮುಚ್ಚಿಟ್ಟು ಹೋಗ್ತೀನಿ. ನಾಳೆಗೆ ಬರೋದದ ಅಂದ್ರೆ ಭೀ ಮತ್ತು ಸುಮ್ಮ ಇರಲಿ ಅಂತಂದು ಎಲ್ಲ ವಿಂಡೋಸ್ ಎಲ್ಲ ಕ್ಲೋಸು ಎಲ್ಲ ಆಫ್ ಮಾಡಿಟ್ಟು ಹೋಗ್ಬಿಡ್ತೀವಿ. ನಮ್ಮ ಸೇಫ್ಟಿದಾಗ ನಾವು ಇರಬೇಕಲ್ವ ಎಲ್ಲಿಗಾರ ಹೋಗೋದಿದ್ದರು. ಹಾಗಾಗಿ ಇನ್ನು ನಂದು ಚಹಾ ಉಳ್ದದ, ಚಹಾ ಅದು ತೊಗೊಂಡು ಎಲ್ಲ ಮಾಡಿ ನಾವು ಹೋಗ್ಬೇಕು ಈಗ ಊರಿಗೆ ರೆಡಿಯಾಗಿ. ಇನ್ನು ನಾನು ರೆಡಿಯಾಗಿಲ್ಲ, ನಮ್ಮ ಮನೆಯವರು ಮಕ್ಕಳು ಇಬ್ಬರು ರೆಡಿ ಆಗ್ಯಾರ, ನಂದೇನು ತಡ ಆಗಲ್ಲ. ಹಾಗಾಗಿ ಅವರು ಎಲ್ಲ ರೆಡಿ ಮಾಡಿ ಆದರು ಅಂದ್ರೆ ನಮ್ಗೆ ಅಷ್ಟೊಂದು ಇದು ಆಗಲ್ಲಲ್ವ. ಹಾಗಾಗಿ ಇನ್ನು ಒಂದು 7:30 ಹಂಗೆ ಬಿಟ್ಟಿದ್ದೇವೆ. ನಂಗೆ 9 ಗಂಟೆಗೆ ಹಂಗೆ ಬಸ್ ಅದ. 1 ಅವರ್ 1.5 ಅವರ್ ಬೇಕು, ಹಾಗಾಗಿ ಹೋಗ್ಲತ್ತಿದ್ದೇವೆ. ಇನ್ನು ಗಾಡಿ ಮೇಲೆ ಹೋಗ್ಲತ್ತರಂತೂ ಜಾನು ನೋಡ್ಬೋದು ಹೆಂಗೆ ಮಾರಿ ಸೈಲೆಂಟ್ ಆಗ್ಯದ. ಇಲ್ಲೋದ್ರು ಗಾಡಿ ಮೇಲೆ ಕುಂತಳು ಅಂದ್ರೆ ಏನರ ಒಂದು ಏನರ ಒಂದು ಮಾಡ್ತಾಳೆ. ಈ ಸರ್ತಿ ಅಂತೂ ಫುಲ್ಲು ಸೈಲೆಂಟು. ಇನ್ನು ವೀಡಿಯೋದಾಗ ಭೀ ಏನರ ವೀಡಿಯೋ ಮಾಡತ್ತಂದ್ರೆ ಏನರ ಹಾಡು ಹಾಡೋದು ಅದು ಮಾಡೋದು ಮಾಡ್ತಿಳು. ಬಟ್ ಈ ಸರ್ತಿ ಅಂತೂ ಸೈಲೆಂಟ್ ಆಗ್ಯಾಳ ನಮ್ಮ ಜಾನು. ಅಮ್ಮು ಭೀ ಸೈಲೆಂಟೇ. ಅಮ್ಮಗೆ ಯಾಕಂದ್ರೆ ನೈಟ್ ಊರಿಗೆ ಬಂದವಲ್ವ, ಹಾಗಾಗಿ ಊರಿಗೆ ಹೋಗ್ಲತ್ತಿದ್ದೇವೆ, ಟೆನ್ಷನ್ ಇಲ್ಲ. ಯಾಕಂದ್ರೆ ಊರಿಗೆ ಹೋದಾಗ ಅಲ್ಲಿ ಸ್ವಲ್ಪ ಮಂತ್ರಿಸೋದು ಅದು ಮಾಡೋದು ಮಾಡ್ತೀವಿ. ಯಾಕಂದ್ರೆ ಆಕಿಗೆ ಹಿಂಗೆ ಸಡನ್ನಿಸಿ ಊರಿಗೆ ಬಂದವ ಅಂದ್ರೆ ಕಂಪಲ್ಸರಿ ಆಕಿ ಎಲ್ಲಾರ ಅಂಜಳಂತೆ. ನಿನ್ನೆ ಬೇರೆ ಜರ ಹೊರಗೆ ಆಡ್ಲಕ್ಕೆ ಹೋಗಿಳು, ಅಲ್ಲೇ ಏನರ ಆಗ್ಯದೇನೋ, ಹಾಗಾಗಿ ನಾಯಿಗೆ ಅದು ನೋಡು ಅಂದ್ರೆ ಸ್ವಲ್ಪ ಅಂಜ್ತಾಳೆ, ಹಾಗಾಗಿ ಅಂಜಾಳ. ಇನ್ನು ನಾವು ಈ ಗಾಡಿ ಮೇಲೆ ಜಾನು ಅಂತೂ ಒಟ್ಟು ಕ್ಯಾಮ್ರಾ ನೋಡಲ್ಲೇ ಆಗಿಳು ಅಣ್ಣ, ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ನೋಡತ್ತಿಳು. ಅಂತೂ ಇಂತೂ ಒಂದು 8:30ಗೆ ಹಂಗೆ ಜೈರಾಬಾದ್ ಬಂದಿದ್ದೇವೆ. ನಾವು ಬಸ್ ಸ್ಟ್ಯಾಂಡ್ದಾಗ ಎಂಟ್ರಿ ಆಗ್ಲತ್ತಿದ್ದೇವೆ. ಇನ್ನು ನಮ್ಮ ಮನೆಯವರು ಇಲ್ಲಿ ಬಂದು ನನ್ಗೆ ಬಿಟ್ಟು ಹೋಗ್ಬಿಡ್ತಾರೆ. ಅಂದ್ರೆ ಬಸ್ ಬರತನ ಭೀ ಅವ್ರಿಗೆ ಲೇಟ್ ಆಯ್ತದೆ. ಯಾಕಂದ್ರೆ ಅವರು ಒಂದು ಮ್ಯಾರೇಜ್ಗೆ ಹೋಗ್ಲತ್ತಾರ. ಇನ್ನು ನನಗೂ ಬಸ್ ಬಂದು ಕೂಡ್ಸೋತನ ಲೇಟ್ ಆಯಿತು ಅಂದ್ರೆ ಮತ್ತು ಅವ್ರಿಗೆ ಮ್ಯಾರೇಜ್ ಮಿಸ್ ಆಯ್ತದ. ಹಾಗಾಗಿ ಅವ್ರು ಬರೋದು ನನ್ಗೆ ಮಕ್ಳಿಗೆ ಇಬ್ರಿಗೆ ಇಳಿಸ್ಬಿಟ್ಟು ಅವರು ಗಾಡಿ ಮೇಲೆ ಹೋಗ್ತಾರೆ. ಅವರು ನಮ್ಮ ಅತ್ತೆಯವ್ರ ಬಳಿಕೆ ಅಂದ್ರೆ ನಮ್ಮ ಊರಿಗೆ ಹೋಗ್ತಾರೆ. ನಾನು ಬಸ್ ಬರೋತನ ನನ್ನ ಮಕ್ಳಿಗೆ ತೊಗೊಂಡು ವೇಟ್ ಮಾಡತ್ತೀನಿ. ಇನ್ನು ಜಾನು ಅಂತೂ ಸ್ವಲ್ಪ ಸೈಲೆಂಟ್ ಆಗಿಳು. ಯಾಕಂದ್ರೆ ಅವ್ರ ಪಪ್ಪ ನಮ್ಮ ಕೂಡ ಹೊಂಟಿಲ್ಲಲ್ವ, ಗಾಡಿ ಮೇಲೆ ನಮಗೆ ಬಿಟ್ಟು ಹೋಗ್ಯಾರ ಬಸ್ನಾಗ ಅಂತಂದು ಸ್ವಲ್ಪ ಅಮ್ಮು ತೊಗೊಂಡು ಆಕಿಗೆಲ್ಲ ಸಮಾಧಾನ ಮಾಡತ್ತಿಳು. ಪಪ್ಪ ಬರ್ತಾರ ಮತ್ತು ನಾಳೆಗೆ ಬರ್ತಾರ ಹಂಗೆ ಅಂತಂದು ಸಮಾಧಾನ ಮಾಡತ್ತಿಳು. ಇನ್ನು ಇಬ್ರಿಗೆ ಬಸ್ ಬರತನ ಕೂಡ್ಸಿನಿ ಸೈಲೆಂಟು ಎಲ್ಲ. ಅಂದ್ರೆ ಸ್ವೀಟ್ ಕಾರ್ನ್ ಅದು ಕೇಳತ್ತಿರು, ಬಟ್ ಬಸ್ನಾಗ ಬಂದ ಮೇಲೆ ಬಸ್ನಾಗ ಕುಂತು ತಿನ್ಬಟ್ರಿ ಅಂತಂದು. ಆ ಕಡೆ ಈ ಕಡೆ ನಮ್ಮ ಬಸ್ ಬಂದೇ ಬಿಡ್ತು. ಅಂದ್ರೆ ಒಂದು 10-15 ನಿಮಿಷ ವೇಟ್ ಮಾಡಿದ್ದೇವೆ, ಬಂತು. ನಾನು ಆಲ್ರೆಡಿ ಸೀಟು ಹಾಕಿ ಬಂದಿದ್ದೆ, ಹಾಗಾಗಿ ನಮ್ಗೆ ಸೀಟ್ ಸಿಕ್ಕಿತ್ತು. ಯಾಕಂದ್ರೆ ಫುಲ್ ರಶ್ ಇತ್ತಲ್ವ. ಇನ್ನು ಬಸ್ನಾಗ ಕೂಡೋದ ತಕ್ಷಣವೇ ಇಬ್ಬರು ಸ್ಟಾರ್ಟ್ ಮಾಡ್ಯಾರ ಸ್ವೀಟ್ ಕಾರ್ನ್ ತಿನ್ಲಕ್ಕ. ಆಲ್ರೆಡಿ ಬಸ್ ಸ್ಟ್ಯಾಂಡ್ದಾಗೆ ಕೇಳಿರು, ಬಟ್ ನಾನು ಕೊಟ್ಟಿರಲಿಲ್ಲ. ಹಾಗಾಗಿ ಬಸ್ನಾಗ ಕೂಡೋದು ಕುಂತು ತಿಲ್ಲತ್ತಾರ ಇಬ್ಬರು ಬಸ್ ಸ್ಟ್ಯಾಂಡ್ದಾಗ, ಬಸ್ನಾಗ ಸಾರಿ, ಬಸ್ನಾಗ ಕುಂತು ತಿಲ್ಲತ್ತಾರ ಇಬ್ಬರು. ಇನ್ನು ಜಾನು ಸ್ವಲ್ಪ ಚಾವ್ ಚಾವ್ ಮಾಡ್ಲತ್ತಳು. ಇನ್ನು ಅಂಕಲ್ ಬರ್ತಾರ ಅದು ಬರ್ತಾರ ಅಂತಂದ್ರೆ ಹಾಗಾಗಿ ಸುಮ್ಮನೆ ಕುಂತಿಳು. ಇನ್ನು ಇದು ಬಂದು ನಮ್ಮ ಊರಿಗೆ ಬಂದಿದ್ದೇವೆ. ಊರಿಗೆ ಬಂದಾಗ ಸಾಯಂಕಾಲ ಮ್ಯಾಗೆಲ್ಲ ಅಂದ್ರೆ ಛತ್ ಹಾಕ್ಲತ್ತಾರ ಮಮ್ಮಿಯವರು. ಹಾಗಾಗಿ ನಾವು ಊರಿಗೆ ಬಂದಿದ್ದೇವೆ. ಛತ್ ಹಾಕ್ಲತ್ತರು ಬರಬೇಕಲ್ವ ಹೆಣ್ಮಕ್ಳು, ಹಾಗಾಗಿ ಬಂದಿದ್ದೇನೆ. ನಾನು ಒಬ್ಳಗೆ ಬಂದೀನಿ, ಅಂದ್ರೆ ನಮ್ಮ ಅಕ್ಕ ಸಂಜೆಗೆ ಬರ್ತಾಳೆ. ಎಲ್ಲ ಹೆಂಗೆ ಮಾಡ್ಯಾರ ಹೆಂಗಿಲ್ಲ ಅಂತಂದು ಬಂದು ಸ್ಲ್ಯಾಪ್ ಮ್ಯಾಗ ನೋಡ್ಲತ್ತಿದ್ದ. ಹಾಗಾಗಿ ಮತ್ತೆ ಮಾಡಮಿ ಅಂದ್ರೆ ಒಂದು ಸರ್ತಿ ಎಲ್ಲ ವೀಡಿಯೋ ಮಾಡ್ಕೋಬೇಕಂತ ಹಾಗಾಗಿ ನೋಡ್ಲತ್ತಿದ್ದೇವೆ. ಇನ್ನು ಇದ್ರ ಮೇಲೆ ಪೈಪಿಂಗ್ ಮಾಡ್ಯಾರಲ್ವ, ವೈರದು ಕನೆಕ್ಷನ್ನು, ಅದ್ರದ್ದೆಲ್ಲ ಪೈಪ್ಗಳೆಲ್ಲ ಸಣ್ಣ ಸಣ್ಣ ಬಿದ್ದಿವು. ಅವೆಲ್ಲ ತೊಗೊಂಡು ನಮ್ಮ ಜಾನುಗೂ ಕೊಡ್ಲತ್ತೀನಿ. ಆಕಿ ಕೆಳಗೆ ಕುಂತು ಆಡ್ಲತ್ತಾಳ, ಯಾಕಂದ್ರೆ ಇದ್ರ ಮ್ಯಾಲೆ ನಡಿಲಾಕ ಬರಲ್ಲ. ಇನ್ನು ನಾನು ಸುಮ್ಮನೆ ನಮ್ಮ ಪಪ್ಪ ನೋಡಿ ಹೋಗು ಅಂತಂದು ಸಲುವಾಗಿ ಮ್ಯಾಗ ಬಂದೀನಿ ನೋಡ್ಲಕ್ಕಂತ. ಇನ್ನು ಇಲ್ಲಿ ಕುಂತು ಜಾನು ಆಟ ಆಡ್ಲತ್ತಾಳ, ಪೈಪ್ಗಳು ಅದೆಲ್ಲ ತೊಗೊಂಡು ಕೆಳಗೆ ಪುಟ್ಟ ಹಾಕ್ಕೊಂಡು ಕುಂತಾಳ, ಚಂದ ಆಟ ಆಡ್ಲತ್ತಾಳ. ಇನ್ನು ಅಲ್ಲಿಂದೆಲ್ಲ ಬಂದು ಮನೆಗೆ ಬಂದಿದ್ದೇವೆ. ಮನ್ಯಾಗ ಒಂದು ಪುಟ್ಟ ರ್ಯಾಬಿಟ್ ಅದ, ಅಂದ್ರೆ ಸ್ವಲ್ಪ ಸಣ್ಣದಿತ್ತು ತಂದಾಗಂತೂ. ಅಂದ್ರೆ ತೊಗರಿ ರಾಶಿ ಅದು ಮಾಡ್ತಾರಲ್ವ, ಅವಾಗ ತೊಗರಿ ರಾಶಿ ಮಾಡೋ ಟೈಮಿಗೆ ನಮ್ಮ ಪಪ್ಪಾಗ ಸಿಕ್ಕ್ಯದಂತ, ಹಾಗಾಗಿ ತಂದು ಅದು ಮನೆಗೆ ಸಲುಲತ್ತಾರ. ಅದು ಸಣ್ಣ ಸಣ್ಣದಿತ್ತು. ಇನ್ನು ಇಲ್ಲಿ ನಾವು ರಾತ್ರಿ ಎಲ್ಲ ಅಲ್ಲಿ ಅಂದ್ರೆ ಅಲ್ಲಿಂದ ಬಂದು ಎಲ್ಲ ಅದಕ್ಕೆ ಹಸು ಆಗ್ಯವು. ಮಧ್ಯಾಹ್ನದಾಗ ಮೆಂತ್ಯ ಪಲ್ಯ ಹಾಕಿರು. ಮೆಂತ್ಯ ಪಲ್ಯ, ಅದು ಕೊತ್ಮಿರಿ, ಕ್ಯಾರೆಟು ಮತ್ತು ಕುಕುಂಬರು, ಸೌತೆಕಾಯಿ ಇರ್ತದಲ್ವ, ಸೌತೆಕಾಯಿ, ಅದು ಎಲ್ಲ ಚಂದ ತಿಂತದಂತ. ಅದ್ರ ಸಲುವಾಗಿ ಫಸ್ಟು ಮಧ್ಯಾಹ್ನದಾಗ ಟೈಮಿಗೆ ನಾವು ಬಂದಾಗ ಮೆಂತ್ಯ ಪಲ್ಯ ಹಾಕಿರು. ಈಗ ಪುದೀನ ಹಾಕಿ ಅಂದ್ರೆ ಸಾರಿ ಕೊತ್ಮಿರಿ ಹಾಕ್ಯಾರ. ಕೊತ್ಮಿರಿ ಹಾಕೊಂಡು ಚಂದ ತಿಲ್ಲತ್ತದ. ನಮ್ಮ ಜಾನು ಹಿಡ್ಕೊಂಡು ತಿನ್ನಿಸ್ಲತ್ತಾಳ ಅದಕ್ಕೆ ಚಂದ. ಅಂದ್ರೆ ಫುಲ್ಲು ಅದು ಇಷ್ಟು ಭೀ ದಂಟು ಬಿಡಲ್ಲ, ಅಷ್ಟು ಚಂದ ತಿಂತದ ಕೊತ್ಮಿರಿ. ಏನೋ ಒಂದೊಂದು ಸರ್ತಿ ಕಚ್ಲಕ್ ಭೀ ಬರ್ತದ, ಇಲ್ಲ ಹಾರ್ತದ, ಜಂಪ್ ಮಾಡ್ತದ, ಹೊಡಿಲ ಬರ್ತದ, ಎರಡೂ ಕೈ ತೊಗೊಂಡು ಹೊಡಿತದ. ಇದ್ರ ಕೂಡ ಫುಲ್ ಆಟ ಆಡಿದ್ದೇವೆ. ಈಗ ಬಂದಂತೂ ಸಂಜೆಗೆ ಫುಲ್ ನಮ್ಮ ಜಾನು ಅಂತೂ ಫುಲ್ ಎಂಜಾಯ್, ಚಿನ್ನ ರ್ಯಾಬಿಟ್ಟು ಅದು ರ್ಯಾಬಿಟ್ ಅಂತ. ಇನ್ನು ನೋಡ್ಬೋದು ಒಳಗೆಲ್ಲ ಮೆಂತ್ಯ ಪಲ್ಯ ಇರ್ತದಲ್ವ, ಅದು ತಿಂದಿದ್ದ ದಂಟು. ಮೆಂತ್ಯ ಪಲ್ಯ ಪೂರ್ತಿ ದಂಟೇನು ತಿಂಬಲ್ಲ, ಅದು ಎಲೆಗಳಷ್ಟೇ. ಖರೆ ಕೊತ್ಮಿರಿ ನೋಡ್ಬೋದು, ಅದ್ರದ್ದು ಪೂರ್ತಿ ದಂಟೆಲ್ಲ ಒಳಗೆ ತಿಂದು ಹಾಕ್ಲತ್ತದ. ಇನ್ನು ಮಕ್ಳಿಗಂತೂ ಇಲ್ಲಿ ಫುಲ್ ಟೈಮ್ ಪಾಸ್ ಆದ್ರೂ ಕೂಡ ಫುಲ್ ಆಟ ಆಡ್ಲತ್ತಳು ನಮ್ಮ ಜಾನು. ಇನ್ನು ಕೊತ್ಮಿರಿ ತಿಂದಿದ್ಮೇಲೆ ಅದಕ್ಕೂ ಕ್ಯಾರೆಟ್ ತಂದಿದ್ದೆ. ಅಂದ್ರೆ ಬಂದ ಮೇಲೆ ನಾನು ಮಾರ್ಕೆಟ್ ಇತ್ತು ಇವತ್ತು, ಮಾರ್ಕೆಟ್ ನಾನು ನನ್ನ ತಮ್ಮ ಅದು ಹೋಗಿದ್ದೇವೆ. ನಂಗೆ ಭೀ ಸ್ವಲ್ಪ ಕೆಲಸ ಇತ್ತು, ಹಾಗಾಗಿ ಅವಕ್ಕೆಲ್ಲ ಅದಕ್ಕೂ ಕೊತ್ಮಿರಿ, ಕ್ಯಾರೆಟು ಮತ್ತು ಕುಕುಂಬರು ಅವೆಲ್ಲ ತೊಗೊಂಡು ಬಂದಿದ್ದೇವೆ. ಕ್ಯಾರೆಟು ಹೆಂಗೆ ತಿನ್ಲತ್ತದ ನೋಡಿರಿ. ನಮ್ಮ ಜಾನು ಫಸ್ಟ್ ಜಾನು ತಿನ್ನಿಸ್ಲತ್ತಿಳು, ಆಮೇಲೆ ಆಕಿ ಮತ್ತು ಅಂಜಿ ಓಡೋದಳು. ಹಾಗಾಗಿ ನಾನು ತಿನ್ನಿಸ್ಲತ್ತೀನಿ. ಫುಲ್ ಎಂಜಾಯ್ ಮಾಡ್ಕೊತ ತಿನ್ಲತ್ತದ. ಅದು ಅಂತೂ ಫುಲ್ಲು ಪೀಸ್ ಪೀಸ್ ಇಷ್ಟು ಉದ್ದಕ್ಕದ ನೋಡ್ರಿ ಕ್ಯಾರೆಟು. ಅದು ಹೆಂಗೆ ಮಾಡ್ತದ, ಎಷ್ಟು ಸಣ್ಣದು ಮಾಡ್ತದ ನೋಡ್ರಿ.
ಏ ನಮ್ಮ ಅಮ್ಮು ತೋಲ್ ಬದ್ಮಾಸಾಳ ಅಮ್ಮಲಿಂದ ಯಾಕೆ
ಅಮ್ಮಲಿಂತ ಯಾಕೆ ಅನ್ಸ್ತಾಳೆ, ಇಲ್ಲಂದ್ರೆ ಅಂಜಲ್ಲ ಅಂಜ.
ಮಂದಿ ಮಕ್ಕಳು ಹೆಂಗ್ ಹಿಡ್ದು ಹಿಡ್ದು ನೋಡ್ತಾವ. ಕೆಟ್ಟ ಮೆಂಟಲ್ ಅದ ಇದು ಬಂದಿ.
ಗುರಿ ಬಂದ್ಲ.
ಊರಿಗೆ ಬಂದಾವ ನೀನು ನಾಟಕ ಮಾಡಲ್ಲ. ಶಾಜಾಪುರದವ್ರ್ಗತ್ತೆ ನೆನ್ಸ್ಕೊಂಡ್ ಬತ್ ಕಲ್ತಿದ್ನಿ.
ಸುಮ್ಮನಿರೇ.
ಏ ಸುಮ್ಕೊಡ್.
ಹೊಡ್ತೀನಿ ನೋಡಿ ಜಾನು, ನಾ ಹೇಳತ್ತೀನಿ.
ಚೀರ್ಬೇಡ. ತಿನ್ಸೋ, ನೀ ತಿನ್ಸೋ, ನೀ ತಿನ್ಸೋ.
ಮಮ್ಮಿ.
ಮಮ್ಮಿ ಮಮ್ಮಿ ತಿನ್ಸಿದಂಗ.
ಕೇಳಿ ಚಂದ ಕಟ್ ಮಾಡತ್ತದ ಇದು.
ಗಂಟು ಮೊದಲು ಮಾಡಿ ತಿಂತದ.
ಅವಕ್ಕೆಲ್ಲ ಎಲ್ಲಿ ಸಿಗ್
ಕಾಲೇಜು.
ತಿನ್ಸ್.
ಮಮ್ಮಿ, ಯಾಕೋ ಕಣ್ ರೆಡ್ ಯಾಕೆ ಅನ್ಸಲತ್ತವ?
ಎರಡು ಕೊಯ್ಲ ಟಮಾಟೆ.
ಕ್ಯಾಮ್ರಾ ಲೈಟ್ ಅದಲ್ಲ, ಹಂಗೆ ಕಾಣುತ್ತೆ.
ಹೆಂಗಮ್ಮ?
ಹ್ಞೂ.
ಟಮಾಟೆ ಎರಡ.
ಆ ಕೊತ್ತಿಮೀರಿ ಕೊಡು.
ಆವಾಜ್ ಮಾಡಬೇಡ್ರಿ.
ತಾನೇ ಹಾಕೊಂಡು ತಿಂತಾನೆ, ನೀವು ನೋಡ್ಕೋತ ಕೂಡ್ರಿ ಜರ.
ಸುಮ್ಮನೆ ಈಕಿನ ನೋಡಿ ಆಕಿ ಮಾಡ್ತಾಳ ನಾಟಕ.
ಅವ್ವ.
ಸುಮ್ ಕೂಡ್, ಬಾಯಿ ಮುಚ್ಕೊಂಡು.
ಕಾಲೇಜು ಪಾಪ ಹಚ್ಚು.
ತಿನ್ಲಿ, ಅದಕ್ಕೆ ಹೋಗಿ ಹೊಟ್ಟಿಲ್ಲ.
ಹಚ್ಚು.
ಕಚ್ಚಲ್ಲ. ಯಾಕೆ ಕಸ್ತ? ಸುಮ್ಮನೆ ಕಸ್ತದ.
ನಿಂಗೆ ಹಚ್ಚಲಾತು.
ಕಚ್ಚಿಲ್ಲ.
ಹಚ್ಚದ.
ನೋಡ್ಲತ್ತಿರಲ್ವ, ಏಟ್ ಚಂದ ತೇಲತ್ತದ ಕ್ಯಾರೆಟ್ ಅಂತಂದು. ಎಲ್ಲ ಫುಲ್ಲು ಕ್ಯಾರೆಟು ಹುಡುಕಿ ಹುಡುಕಿ ತಿಂತದಂತ. ಇಲ್ಲ ಕ್ಯಾರೆಟು ಅಗರ್ಸೆ ಹಾಕಲೋದ್ರ ಫ್ರಿಜ್ ಬಲ್ಲಿ ಹೋಗಿ ಕೂಡ್ತದಂತ. ಹಾಗಾಗಿ ಅದು ಎಲ್ಲ ಅದ್ರ ಟೈಮ್ ಟೈಮಿಗೆ ಅದಕ್ಕೆ ಊಟಕ್ಕೆ ಎಲ್ಲ ಫುಲ್ ಅರ್ಧ ಅರ್ಧ ಕಿಲೋ ಕ್ಯಾರೆಟು, ಕುಕುಂಬರು, ಅದು ಕೊತ್ತಂಬರಿ ಎಲ್ಲ ಅದ್ರ ಸಲುವಾಗಂತೆ ತೊಗೊಂಡು ಬಂದಿದ್ದೇವೆ ಇವತ್ತು. ನಾವು ಮನೆಗೆ ಯೂಸ್ ಮಾಡಲ್ಲ ಖರೆ, ಅದ್ರ ಸಲುವಾಗಂತೆ ತಂದಿದ್ದೇವೆ. ಇನ್ನು ನಾನಂತೂ ಸ್ವಲ್ಪ ಎಳಿಕ್ ಎಳಿಕ್ ಇದ್ದಿವೆ ತಂದೀನಿ, ಹಾಗಾಗಿ ಚಂದ ಕಟ್ ಮಾಡತ್ತದ. ಇಲ್ಲೋದ್ರು ಸ್ವಲ್ಪ ದಪ್ಪ ದಪ್ಪ ಇದ್ರು ಭೀ ಕಟ್ ಕಟ್ ಮಾಡಿ ಪೀಸ್ ಪೀಸ್ ಮಾಡಿ ಹಾಕುರು ತಿಂತದಂತ ಅದು ಚಂದ ಕಟ್ ಮಾಡಿಕೊಂಡು. ಇನ್ನು ತಿಂತಾ ತಿಂತಾನೆ ನಾನು ಈ ಥರ ಕೈ ಸೌರಮಿ ನೋಡಮಿ ಏನು ಮಾಡ್ತದ ಅಂತಂದು ಕೈಲಿಂತ ಈ ಥರ ಮಾಡ್ಲತ್ತೀನಿ. ಅದು ಹಂಗೆ ಮಾಡ್ಲತ್ತರ ಅದಕ್ಕೂ ಹೆಂಗೆ ಅನ್ಸ್ಲತ್ತದೇನೋ, ಮೊಕ್ಕೊಂಡು ಬಿಡ್ಲತ್ತದ, ಕಣ್ಣು ಮುಚ್ಚಿ ಮೊಕ್ಕೋಬೇಕಂತಂದು ನೋಡ್ಲತ್ತದ. ಮತ್ತು ನಾನು ಕೈ ತೆಗೆದು ತಕ್ಷಣವೇ ಮತ್ತೆ ಎದ್ದು ತಿಲ್ಲತ್ತದ, ಆ ಥರ ಮಾಡ್ಲತ್ತದ ಇದು. ಎಷ್ಟು ಚಂದ ಮೊಕ್ಕೊಂಡದ ನೋಡಿರಿ, ಸ್ಮೂತ್ ಅನ್ಸ್ಲತ್ತಿತ್ತು. ಅಂದ್ರೆ ಚಂದ ಸೈಲೆಂಟ್ ಆಗ್ಯದ. ಬಟ್ ಒಂದೊಂದು ಸರ್ತಿ ನೋಡ್ರೆ ಮೈ ಮೇಲೆ ಬರ್ಲತ್ತದ, ಹಂಗೆ ಮಾಡ್ಲತ್ತಿತ್ತು. ಅಂದ್ರೆ ಫುಲ್ಲು ತೋಲು ಬದ್ಮಾಶ್ ಆಗ್ಯದ ಅಂತ ಅದು ಭೀ ಹೇಳ್ತಾರೆ ಮಮ್ಮಿ ಫೋನ್ನಾಗ, ಹಿಂಗಾಗ್ಯದ ಹಂಗಾಗ್ಯದ. ತಂದಾಗಂತೂ ಸಣ್ಣ ಸಣ್ಣದಿತ್ತು, ಅವಾಗ ಭೀ ನಾವು ವೀಡಿಯೋ ಕಾಲ್ ಮಾಡಿ ನೋಡಿದೇವಿ. ಅಂದ್ರೆ ಸಣ್ಣದಿತ್ತು. ಈಗ ಮನೆಗೆಲ್ಲ ಈ ಥರ ಹಾಲು ಅದು ಇದು ಎಲ್ಲ ಕ್ಯಾರೆಟು ಎಲ್ಲ ಹಾಕಿದ್ಮೇಲೆ ಚಂದ ದೊಡ್ಡದಾಗ್ಯದ ಈಗಂತೂ. ಇನ್ನು ಫುಲ್ ಎಂಜಾಯ್ ಅಂತೂ ಎಂಜಾಯ್. ಇನ್ನು ಜಾನು ಅಂತೂ ಬಂದಿದ್ದು ಹಿಡ್ದು ಅದ್ರ ಸುತ್ತಮುತ್ತನೇ ತಿರುಗಾಡ್ಲತ್ತಾಳ. ಇನ್ನು ಅಮ್ಮು ಅಂಜಿದ್ ನೋಡಿ ಜಾನು ಅಂಜ್ಲತ್ತಳು. ಬಟ್ ಆಕಿ ಒಂದೊಂದು ಸ್ವಲ್ಪ ಧೈರ್ಯ ಕೊಟ್ರೆ ಚಂದ ಆಟ ಆಡ್ಲತ್ತಿಳು ಅದ್ರ ಕೂಡ. ಅದಕ್ಕೆ ತೊಗೊಂಡು ಇನ್ನು ಅದು ಕ್ಯಾರೆಟ್ ಫುಲ್ಲು ತಿಂದು ಹಾಕ್ಯದ. ಒಂದು ಪೀಸು ನಿಮ್ಮ ಎದುರೇ ಲೈವ್ ಆಗೇ ತಿನ್ಸಿನಿ ನೋಡ್ರಿ, ಫುಲ್ಲು ತಿಂದು ಹಾಕ್ಯದ. ಫುಲ್ಲು ತಿಂದು ಹಾಕಿ ಮತ್ತೆ ಕ್ಯಾರೆಟ್ ಹುಡುಕ್ಲಾಕಂತಂದು ಆ ಕಡೆ ಎಲ್ಲ ಓಡ್ ಹೋಲತ್ತಿತ್ತು. ಇನ್ನು ನಮ್ಮ ಮಮ್ಮಿ ಹಿಡ್ಕೊಂಡ್ರು ಭೀ ಅಂದ್ರೆ ಮಾಮೂಲು ಸುಮ್ಮನೆ ಹಿಡ್ಕೊಳಕ್ಕೆ ಹೋದ್ರು ಕಸ್ಲಾಕ ಬರ್ತದ.
ಇನ್ನು ನಮ್ಮ ಮಮ್ಮಿ ಅದು ಹಿಡ್ಕೊಂಡು ಅದಕ್ಕೆ ಗಂಟೆ ಕಟ್ಟ್ಯಾರ, ಅಂದ್ರೆ ಬೆಲ್ ಕಟ್ಟ್ಯಾರ ಒಂದು, ಅದು ಓಡಾಡ್ತದ ಮನೆ ತುಂಬ ಅಂತಂದು. ಅಂದ್ರೆ ಗೊತ್ತಾಯ್ತದ ಅದು ಎಲ್ಲದ ಎಲ್ಲಿಲ್ಲ ಅಂತಂದು. ಯಾಕಂದ್ರೆ ಅದು ಪರ್ಸಿದು ಅದ್ರದ್ದು ಕಲರ್ ಎರಡು ಒಂದೇ ಅದಲ್ವ, ಹಾಗಾಗಿ. ಇನ್ನು ನಮ್ಮ ಮಮ್ಮಿ ಈ ಥರ ಹಿಡ್ಕೊಂಡು ಕುಂತು ಜಾನು ಕೂಡು ನಾ ಕೊಡ್ತೀನಿ ನಿನಗೆ ಭೀ ತೋರಿಸ್ತೀನಿ ಅಂತಂದು ಸಲುವಾಗಿ ನಾವು ಉಡ್ಯಾಕ ಕೂಡ್ಲತ್ತಾರ.
ಹ್ಞೂ, ಚಂದ ಕೂಡು.
ಪಾಪ.
ನೀವು ಉಡ್ಯಾಕ ಕೂಡ್.
ಉಡೆ.
ನೀ ಸುಮ್ಮನೆ ಕೂಡು.
ಏನು ಮಾಡಲ್ಲ ಅದು.
ಏನು ಮಾಡಲಿ, ನಾನು ಬಲ್ ಕುಂತಿಲ್ಲ. ಹ್ಞೂ, ಹಿಂಗೆ ಮಾಡು, ಹಿಂಗೆ ಮಾಡು, ಹಿಂಗೆ ಮಾಡು. ಹ್ಞೂ, ಹಿಂಗೆ ಮಾಡಿ, ಹಿಂಗೆ ಹಿಂಗೆ ಮಾಡು, ಹಿಂಗೆ ನೀ ಮಾಡು, ನೀ ಕೈಲಿ ಮಾಡು.
ಹಿಂಗೆ ಮಾಡ್ಬೇಕು. ಅಮ್ಮ ಜಂಪ್ ಮಾಡ್ಯದ್ಕಿನ ಅಮ್ಮ, ಅಮ್ಮ ಡೋರ್ ಕ್ಲೋಸ್ ಮಾಡು.
ಇದ್ದಾನ ಏನು ಮಾಡ್ತದ ಕುಂತಿಲ್ಲ. ಆ ಗಜ್ರಿಗೆ ಹುಡುಕ್ತದ ನೋಡಾಗ, ಅದು ಕೊತ್ತಂಬರಿ ತಿಂಬಲ್ ನೋಡು, ಗಜ್ರಿಗೆ ಹುಡುಕ್ತದ ನೋಡು.
ಗಜ್ರಿ ಅಂದ್ರೆ
ಕ್ಯಾರೆಟ್. ಅದಕ್ಕೆ ಏನಂತ ಭೀ ಗೊತ್ತಾಗ
ಆ ಕಡೆ ಹೆಂಗ್ ಬರಲ್ಲ. ಬಾ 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 ಬಾ, ಈಗ ಈ ಕಡೆ ಬಾ ಬಾ.
ಬರ್ತದ ಬಿಡು ಜಾನು. ಹ್ಞೂ.
ಬಾ ಬಾ.
ನೋಡ್ಲತ್ತಿರಲ್ವ ಏಟ್ ಚಂದ ಮನೆ ಎಲ್ಲ ಒಡ್ಯಾಡತ್ತದಂತ. ಫುಲ್ಲು ಮನೆ ತುಂಬ ಓಡಾಡ್ತದ. ಸ್ವಲ್ಪ ಡೋರ್ ಓಪನ್ ಮಾಡಿಟ್ರು ಹೊರಗೆ ಓಡೋಯ್ತದ ಅಂತಂದು ಕ್ಲೋಸ್ ಮಾಡಿದೇವಿ.
ಹ್ಮ್
ಇನ್ನು ಇದೇ ಫಸ್ಟ್ ಇಲ್ಲ, ಫಸ್ಟು ನಾವು ಸಣ್ಣದಿದ್ದಾಗ ಭೀ ನಮ್ಮ ಮನೆಗೆಲ್ಲ ರ್ಯಾಬಿಟು ಇನ್ನು ನವಿಲು ಅವೆಲ್ಲ ಇರ್ತಾವಲ್ವ, ಈ ಥರ ತೊಗರಿ ರಾಶಿ ಅದು ಮಾಡ್ಲತ್ರೆ ಸಿಗ್ತಿವು.
ಹ್ಮ್. ಮಾರಿ ಚಂದ ಸುಡ್ತದ.
ಪೈಲೆ ಭೀ ತಂದು ನಾವು ಸಲ್ವಿದೇವಿ ನಾವು ಸಣ್ಣದಿದ್ದಾಗೆಲ್ಲ. ಈಗ ಭೀ ಸಿಕ್ಕ್ಯದ. ಇನ್ನು ಈಗಂತೂ ನನ್ನ ಮಕ್ಕಳು ಹರಲ್ವ, ಫುಲ್ ಎಂಜಾಯ್ ಮಾಡ್ಲತ್ತಾರ ಅದ್ರ ಕೂಡ. ಇನ್ನು ನಾನು ಹಿಡಿಲಕ್ಕೆ ಹೋದ್ರೆ ನನ್ನ ಕೈಗೆಲ್ಲ ಹೆಂಗೆ ಮಾಡ್ಯದ ನೋಡ್ರಿ. ಒಮ್ಮಿಗೆ ಎಡ್ಡು ಕೈಲಿಂತ ಅದ್ರಲಿಂತ ಫುಲ್ಲು ಹೊಡಿತು ನನಗೆ, ಅಂದ್ರೆ ಕೈಲಿಂತ ಕೆವರ್ಲಕ್ಕೆ ಬಂತು. ಇನ್ನು ಅದು ತೊಗೊಂಡು ಇನ್ನು ಆಡ್ಸ್ಲಕ್ಕ ಅದು ಹೋದ್ರೆ ಜಂಪ್ ಮಾಡಿ ಅದ್ರ ಮ್ಯಾಲೆ ಅದು ಕುಂತಿತ್ತು. ಈಗ ಜಂಪ್ ಮಾಡ್ಯದ, ಜಂಪ್ ಮಾಡೋದೆಲ್ಲ ಆಟ ಆಡ್ಲತ್ತದ. ಫುಲ್ ಎಂಜಾಯ್ ಮಾಡಿದೇವು ಅಂತ ತಿಳ್ಕೊರಿ ಈಗ ಇವತ್ತಂತೂ. ಇನ್ನು ಅದು ಫುಲ್ಲು ಏನಂತಾರ ಫುಲ್ಲು ಫಾಸ್ಟಾಗಿ, ಅಂದ್ರೆ ಇಷ್ಟು ಶಾರ್ಪ್ ಅಂತಂದ್ರೆ ಫುಲ್ಲು ಶಾರ್ಪ್ ಅದ. ಹಿಡಿಲಕ್ಕೆ ಹೋದ್ರು ಭೀ ಸಿಗಲ್ಲ ಏನಿಲ್ಲ. ಇನ್ನು ಇವತ್ತಿನ ವೀಡಿಯೋ ನಿಮಗೆಲ್ಲ ಇಷ್ಟ ಆಗ್ಯದ ಅನ್ಕೋತೀನಿ. ರ್ಯಾಬಿಟ್ ವೀಡಿಯೋ ಆಗಲಿ ನನ್ನ ಫುಲ್ ವ್ಲಾಗ್ ಆಗಲಿ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. ನೀವೆಲ್ಲ ಸಪೋರ್ಟ್ ಮಾಡೋದ್ರಿಂದ ನನಗೂ ತುಂಬ ಹೆಲ್ಪ್ ಆಯ್ತದ. ಇನ್ನು ನನ್ನ ಇನ್ನಷ್ಟು ವೀಡಿಯೋಗಳು ನೀವು ಭೀ ನೋಡ್ಬೋದು. ಅದ್ರ ಸಲುವಾಗಿ ಆದರೂ ನನಗೆ ಸಪೋರ್ಟ್ ಮಾಡಿರಿ. ಇನ್ನು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳಿಗೆಲ್ಲ ನನ್ನ ವೀಡಿಯೋ ಆಗಲಿ ನಂದು ಚಾನಲ್ ಲಿಂಕ್ ಆಗಲಿ ಶೇರ್ ಮಾಡಿರಿ. ಅವರಿಗೂ ಹೇಳ್ರಿ ನನ್ನ ವೀಡಿಯೋ ಆಗಲಿ ನನ್ನ ಚಾನಲ್ ಆಗಲಿ ನೋಡ್ರಿ ಅಂತಂದು. ಪ್ಲೀಸ್ ಎಲ್ಲರೂ ನನ್ನ ವೀಡಿಯೋನ ನೋಡ್ರಿ ಅನ್ಕೋತೀನಿ.
ಅವ್ರು ಭೀ ಬರ್ತಾರಲ್ಲ.
ಇಷ್ಟ ಆದ್ರೆ ಒಂದು ಲೈಕ್ ಸಬ್ಸ್ಕ್ರೈಬ್ ಮಾಡಿರಿ, ಓಕೆನಾ? ಬಾಯ್ ಬಾಯ್.